ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೆ. 15ನೇ ಕಂತಿನ ಹಣದ ಬಗ್ಗೆ ಇವಾಗ ಒಂದು ಬಿಗ್ ಅಪ್ಡೇಟ್ ಕೂಡ ಸಿಗ್ತಾ ಇರುವಂತದ್ದು. ಇದ್ರ ಬಗ್ಗೆನೇ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬಿಡೋಣ. gruhalakshmi ಹಣ ಪೆಂಡಿಂಗ್ ಯಾರಿಗೆಲ್ಲ ಇದೆ ಅಂತವ್ರಿಗೂ ಸಹ ಒಂದಷ್ಟು ಮಾಹಿತಿನ ವಿಡಿಯೋದಲ್ಲಿ ನಾನು ಹಂಚ್ಕೋತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ 15ನೇ ಕಂತಿನ ಹಣ ನಿಮ್ಮೆಲ್ರಿಗೂ ಪೆಂಡಿಂಗ್ ಇರುವಂತದ್ದು. 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಅಥವಾ ಏನಾದ್ರೂ ಇವಾಗ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರೋದ್ರಿಂದ ನಮ್ಗಳಿಗೂ ಏನು ಹಣ ಬರೋದಿಲ್ವಾ, gruhalakshmi ಯೋಜನೆ ಏನಾದ್ರೂ ಕ್ಯಾನ್ಸಲ್ ಆಗ್ತಾ ಇದೆಯಾ ಅಂತ ಹೇಳಿ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಯಾಕಂದ್ರೆ ಇವಾಗ ರೇಷನ್ ಕಾರ್ಡೇ ಮೂಲ ಆಧಾರ ಆಗಿರೋದ್ರಿಂದ ಬರೋಬ್ಬರಿ 22 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಕೂಡ ಮಾಡಿರೋದ್ರಿಂದ ನಮ್ಗೆ ಬರುತ್ತಾ, ನಮ್ದೇನಾದ್ರೂ ಕಾರ್ಡ್ ಕ್ಯಾನ್ಸಲ್ ಆಗಿದ್ಯಾ, ಹೇಗೆ ನಾವು ತಿಳ್ಕೊಳ್ಳೋದು ಹೇಗೆ ಅಂತ ಕೂಡ ಕೆಲವೊಂದಷ್ಟು ಜನಕ್ಕೆ ಪ್ರಶ್ನೆ ಇದೆ. ಯಾಕಂದ್ರೆ ಇವಾಗ ನಿಮ್ಗೆ ಕೆಲವೊಂದಷ್ಟು ಜನಕ್ಕೆ ಇವಾಗ ರೇಷನ್ ಡಿಪೋಗಳಲ್ಲಿ ರೇಷನ್ ತಗೊಳಕ್ಕೆ ಹೋದಾಗ ಗೊತ್ತಾಗ್ತಾ ಇದೆ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗೋಗಿದೆ ಅಂತ ಹೇಳ್ಬಿಟ್ಟು. ಕೆಲವರು ರೇಷನ್ ತಗೋತಾ ಇರ್ತಾರೆ, ಆದ್ರೂ ಕೆಲವರು ರೇಷನ್ ತಗೊಳ್ದೇ ಇರೋರು ಇರ್ತಾರೆ. ಅಂತವ್ರದ್ದು ಕಾರ್ಡು ಆಕ್ಟಿವ್ ಆಗಿದ್ಯಾ ಅಥವಾ ಕ್ಯಾನ್ಸಲ್ ಆಗಿದ್ಯಾ, ಇದರಿಂದ ನಮ್ಗೆ gruhalakshmi ಹಣ ಏನಾದ್ರೂ ಹೊಡ್ತಾ ಬೀಳುತ್ತಾ ಅಂತ ಸಹ ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತಲ್ವಾ. ಸೊ ಹಾಗಾಗಿ <clears throat> ಇವಾಗ ನೀವು ಏನ್ ಮಾಡ್ಬೇಕು ಅಥವಾ gruhalakshmi ಹಣ ಬರುತ್ತಾ ಇಲ್ವಾ ಅಂತ ಹೇಳಿ ಕೂಡ ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ಸ್ ನ ಕೊಟ್ಬಿಡ್ತೀನಿ. ಇದು ನಾನ್ ಹೇಳಿರೋದಂತಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿರೋದನ್ನ ನಿಮ್ಗೆ ನಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇರುವಂತದ್ದು. ಈಗ ಅವ್ರು ಹೇಳಿದ್ದಾರೆ, ಈಗ ಆಲ್ಮೋಸ್ಟ್ ತುಂಬಾ ಜನಕ್ಕೆ 15ನೇ ಕಂತಿನ ಹಣದ ಬಗ್ಗೆ ಅಲ್ಲ, 14ನೇ ಕಂತಿನ ಹಣನೇ ತುಂಬಾ ಜನ ಮಹಿಳೆಯರಿಗೆ ಆಕ್ಚುಲಿ ಅಕೌಂಟಿಗೆ ಬಂದಿಲ್ಲ, ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಹಾಗೇನೆ ತುಂಬಾ ಹಿಂದಿಂದು ಅಮೌಂಟ್ಗಳು ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಸೊ ಇವಾಗ ನಾವು ಬೇಸಿಕಲಿ 14 ಮತ್ತೆ 15ನೇ ಕಂತಿನ ಹಣದ ಬಗ್ಗೆ ನಾವು ಮೇಜರ್ ಆಗಿ ಫೋಕಸ್ ನ ಮಾಡೋದಾದ್ರೆ, ಇವಾಗ ಏನ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿರುವಂತದ್ದು 14 ಮತ್ತೆ 15ನೇ ಕಂತಿನ ಹಣ ಏನ್ ಬರ್ಬೇಕಾಗಿದೆ, ಈ ಹಣ ನಿಮಗೆ ಡಿಸೆಂಬರ್ ಮೊದಲನೆಯ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಬರೋಬ್ಬರಿ ನಿಮ್ಗೆ ಮುಂದಿನ ತಿಂಗಳು 4,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಅದರಲ್ಲೂ ಸಹ ನಿಮಗೆ ಒಂದಷ್ಟು ಜಿಲ್ಲೆಗಳನ್ನ ಸಾರ್ಟ್ ಔಟ್ ಮಾಡಿದ್ದಾರೆ. ಮೊದಲನೇದಾಗಿ ಈ ಒಂದಷ್ಟು ಜಿಲ್ಲೆಗಳಿಗೆ ನಾವು ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಯಾವ ಯಾವ ಜಿಲ್ಲೆ ಅಂತ ಹೇಳಿ ನಾವು ಇವಾಗ ಪಟ್ಟಿನ ನೋಡ್ತಾ ಹೋಗೋಣ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಹಾವೇರಿ, ದಾವಣಗೆರೆ, ಶಿವಮೊಗ್ಗ, ಕೊಪ್ಪಳ, ಕಲಬುರಗಿ, ಬೆಳಗಾವಿ, ಕೊಡಗು, ಚಿಕ್ಕಬಳ್ಳಾಪುರ, ಮೈಸೂರು. ಇದಿಷ್ಟು ಜಿಲ್ಲೆಗಳಿಗೆ ಮೊದಲು ನಾವು ಈ 14, 15ನೇ ಕಂತಿನ ಹಣ ಏನು ಪೆಂಡಿಂಗ್ ಇದೆ ಇದನ್ನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ 14ನೇ ಕಂತಿನ ಹಣ ನಿಮ್ಗೆ ಆಲ್ರೆಡಿ ಬಂದಿದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ 15ನೇ ಕಂತಿನ ಹಣ 2,000 ರೂಪಾಯಿ ಏನಿದೆ ಅದು ನಿಮ್ಮ ಖಾತೆಗೆ ಬರುತ್ತೆ. ಸೊ ಡಿಸೆಂಬರ್ ಮೊದಲನೆಯ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಅಮೌಂಟು ಜಮಾ ಆಗ್ತಾ ಇರುವಂತದ್ದು. ಸೊ ತುಂಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಕೊಟ್ಟಿರುವಂತ ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲ್ ಆಗೋದಿಲ್ಲ. ಆಪೋಸಿಟ್ ಪಾರ್ಟಿಯವರು ಮಾತಾಡ್ತಾರೆ, ಇವ್ರು ಇವರೆಲ್ಲ ಕಿತ್ತಾಟ ಆಗುತ್ತೆ, ನಮ್ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾನೂ ಸಹ ಒಂದಷ್ಟು ಗಾಸಿಪ್ಗಳು ಬರ್ತಾ ಇರುತ್ತಲ್ವಾ. ಸೊ ತಲೆ ಕೆಡ್ಸ್ಕೊಬಿಡಿ, ಯಾಕಂದ್ರೆ ನಿಮ್ಗೆ ಅಫಿಷಿಯಲ್ ಆಗಿ CM ಅವರು ಅಥವಾ ನಿಮ್ಗೆ ಆ ಪಕ್ಷದಲ್ಲಿರೋರು ಯಾರು ಸಹ ನಿಮ್ಗೆ ಅಫಿಷಿಯಲ್ ಆಗಿ ಎಲ್ಲೂ ಸಹ ಅನೌನ್ಸ್ಮೆಂಟ್ ಮಾಡಿಲ್ಲ, ನಮ್ಮ ಹತ್ರ ಹಣ ಇಲ್ಲ ನಾವು ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ತರ ಪರಿಸ್ಥಿತಿನ ತಗೊಂಡು ಬರೋದಿಲ್ಲ ಅಂತ ಭಾವಿಸ್ತಾ ಇದ್ದೀನಿ ನಾನು. ಯಾಕಂದ್ರೆ ಮೊನ್ನೆ ಎಲೆಕ್ಷನ್ ಅಲ್ಲೂ ಸಹ ಅವರೇ ಗೆದ್ದಿದ್ದಾರೆ. ಗೆದ್ದಿರೋ ಕಾರಣ ಏನು, ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಯೋಜನೆಗಳಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅನ್ನೋ ಒಂದು ಉದ್ದೇಶದಿಂದ ಅಲ್ವಾ. ಸೊ ನೀವು 5 ಗ್ಯಾರಂಟಿ ಯೋಜನೆಗಳು ಕ್ಯಾನ್ಸಲೇಷನ್ ಅಂತೂ ಆಗೋದಿಲ್ಲ, ತಲೆ ಕೆಡಿಸ್ಕೋಬೇಡಿ. ಬಟ್ ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ ನಾವು ಹಣನ ತಡ ಮಾಡ್ತಾ ಇದೀವಿ ಅಂತಾನು ಹೇಳಿರುವಂಥದ್ದು. ಸೊ ಇನ್ನೇನು ಮುಂದಿನ ವಾರನೇ ನಿಮಗೆ ಹಣ ಸಿಗುತ್ತೆ. ಇನ್ನೇನು ಆಗೋಯ್ತು, ತಿಂಗಳು ಎಂಡಲ್ಲಿ ಇದೀವಿ ನಾವು. ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮಗೆ 2 ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ಇದಾಗಿತ್ತು ಗೃಹಲಕ್ಷ್ಮಿಯ ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.